ಹಾಯ್ ಹಲೋ ನಮಸ್ಕಾರ. ಇದು ದೀಪಾವಳಿ ಪಾಡ್ಯ ದಿನದ್ದು ಅಂದ್ರೆ ಬುಧವಾರ log. ಯಾಕೆ ಲೇಟ್ ಆಯಿತು ಅಂತಂದ್ರೆ ನಂದು ಸ್ವಲ್ಪ ಫೋನು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಮತ್ತು ಊರಾಗೂ ಹುಡುಗರು ಫೋನ್ ಕೊಡ್ತಿರ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಲೇಟಾಗಿ ಬರತೈತಿ ಅಷ್ಟೇ. ನೋಡ್ರಿ, ನಮ್ಮ ಮುದ್ದೆಬಾಳದಾಗ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ದೀಪಾವಳಿನ, ದೀಪಾವಳಿ ಅನ್ನೋಕ್ಕಿಂತ ಪಾಡ್ಯದ ದಿನ ಏನೆಲ್ಲ ವಿಶೇಷವಾಗಿ ಮಾಡ್ತೀವಿ ಅಂಥೇಳಿ ಈಗ ನಮ್ಮ ಅಕ್ಕ ಮನೆ ಮುಂದೆ ರಂಗೋಲಿ ಹಾಕಾಕ್ತಿದ್ಲು, ಆಕಿಂದ ವಿಡಿಯೋ ಮಾಡಿದೆ. ಹಾಗೆ ಅಲ್ಲೇ ಪಕ್ಕಕ್ಕೆ ನಮ್ಮಮ್ಮ ಪಾಂಡವರು ಅಂತೇಳಿ ಸಗಣಿಯಿಂದ ಮಾಡ್ತಾರಲ್ಲ ಅದನ್ನು ಮಾಡಾತಿದ್ರು. ಅದನ್ನು ಹಾಗೆ ಇದ್ರ ಜೊತೆನೆ ಪಕ್ಕನೆ ಮಾಡ್ತಾಯಿದ್ಲು, ನಡು ನಡು ತೊಗೊಂಡೀನಿ. ನೋಡ್ರಿ, ನೀವು ನಿಮ್ಮ ಕಡೆ ಪಾಂಡವ್ರನ್ನ ಮಾಡ್ತಿರೋ ಮಾಡಲ್ಲೋ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಅಮಾವಾಸ್ಯೆ ದಿನ ರಂಗೋಲಿ ಹಾಕಿದ್ದೆ, ನಮ್ಮ ಅಕ್ಕ ಬಂದು ಪಾಡ್ಯದ ದಿನ ರಂಗೋಲಿ ಹಾಕಾಕತ್ತಿದ್ಲು. ಅಂದ್ರೆ ನಂದು ನಮ್ಮ ಮಮ್ಮಿ ಮನೆ ದೀಪಾವಳಿ ಅಂತ ಹಾಕಿನಲ್ಲ, ಅದ್ರೊಳಗೆ ನಾನು ಹಾಕೀನಿ, ಇದ್ರೊಳಗೆ ನಮ್ಮ ಅಕ್ಕ ಹಾಕ್ಯಾಳ. ನೀವು ಯಾವ ರೀತಿ ರಂಗೋಲಿಯನ್ನು ಹಾಕಿದ್ರಿ ಮತ್ತು ಯಾವ ರೀತಿ ಹಬ್ಬ ಆಚರಿಸಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಈ ಸಲ ದೀಪಾವಳಿಗೆ ನಮ್ಮ ಊರಿಗೆ ಹೋಗಿದ್ದೆ, ಅಂದ್ರೆ ಮುದ್ದೆ ಬಳಕ ದಿ ದಸ್ರಾಕ್ಕೆ ಹೋಗಿದ್ದಿಲ್ಲಲ್ಲ, ಹೆಂಗೂ ನಾಲ್ಕು ದಿನ ಚಂದನ್ ಸ್ಕೂಲ್ ರಜೆ ಇತ್ತು ಅನ್ನೋಕ್ಕೋಸ್ಕರ ದೀಪಾವಳಿಗೆ ಹೋಗಿದ್ದೆ. ಎಲ್ಲ ಹಬ್ಬನೂ ತವ್ರ ಮನೆ ಮಾಡಿದ್ರಂತೂ ಫುಲ್ ಖುಷಿನೇ ಇರ್ತೈತಿ. ನೋಡ್ರಿ, ನಾನು ಫುಲ್ ರೆಸ್ಟು. ಈಗ ನಮ್ಮ ಅಕ್ಕನ ರಂಗೋಲಿ ಹಾಕಾಕತ್ತಿದ್ಲು, ನಾನು ಸುಮ್ಮನೆ ಕೂತ್ಕೊಂಡು ನೋಡಾಕತ್ತಿದ್ದೆ. ಈ ಕಡೆ ಪಕ್ಕಕ್ಕೆ ನಮ್ಮಮ್ಮ ಪಾಂಡವ್ರನ್ನ ರೆಡಿ ಮಾಡಾತಿದ್ಲು, ಅದನ್ನು ಇದ್ರೊಳಗೆ ಶೇರ್ ಮಾಡೀನಿ ನೋಡ್ರಿ. ಯಾಕಂದ್ರೆ ನಮ್ಮ ನಮ್ಮ ಸಂಪ್ರದಾಯನ ನಾವು ಎಲ್ಲನೂ ಮಾಡಬೇಕು ಅಂತೇಳಿ. ಯಾಕಂದ್ರೆ ಈ ರೀತಿ ಅಟ್ಲೀಸ್ಟ್ ಮಾಡೋದರ ನಾವು ನೋಡಿದ್ವಿ ಅಂದ್ರೆ ಮುಂದೆ ಯಾವಾಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಆಲ್ಮೋಸ್ಟ್ ಏಜ್ ಆದವ್ರು ಅಂದ್ರೆ ಅಜ್ಜಿಗಳಿದ್ದವ್ರು ಎಲ್ಲರೂ ಮಾಡ್ತಿರ್ತಾರೆ, ನಾವು ಮಾಡ್ತಿರಂಗಿಲ್ಲ. ನಾವು ಅದನ್ನು ಮುಂದುವರ್ಸಿದ್ರೆ ನಮ್ಮ ಸಂಪ್ರದಾಯ ಹಾಳಾಗಂಗಿಲ್ಲ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಎಷ್ಟೊಂದು ವೆರೈಟಿ ವೆರೈಟಿ ಪಾಂಡವ್ರನ್ನ ಇಡ್ತಾರ, ಅದ್ರೊಳಗೆ ಈಗಿನವ್ರು ಏನು ಮಾಡ್ಬಿಡ್ತೀವಿ, ಒಂದೊಂದೇ ಒಂದೊಂದೇ ಇಡ್ತಾರ. ಅದಕ್ಕಿಂತನೂ ಏನೇನು ಮಾಡಿದ್ರು ಅಂಥೇಳಿ ನಮ್ಮ ಅಜ್ಜಿನ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರ, ಏನು ಮಾಡ್ಯಾರ ಅಂಥೇಳಿ. ಈ ಕಡೆ ಪಕ್ಕಕ್ಕೆ ಮಾಡಾತಿದ್ರು ನೋಡು. ಈ ರೀತಿ ನೀವು ಆ ರೀತಿ ನೆಕ್ಸ್ಟ್ ಅಂದ್ರೆ ನಮ್ಮ ಸಂಪ್ರದಾಯನ ನಾವು ಬಿಡಬಾರ್ದು ಅನ್ನೋಕ್ಕೋಸ್ಕರ ನೀವು ಮಾಡಾಕ ಟ್ರೈ ಮಾಡಿರಿ. ಯಾಕಂದ್ರೆ ನಮ್ಮ ಹಬ್ಬಗಳು ಯಾವ್ಯಾವ ನಾವು ಯಾವ್ಯಾವ ರೀತಿ ಆಚರಿಸಿರ್ತೀವಿ ಅದೇ ರೀತಿ ಆಚರಿಸಿದ್ರೆ ಅದು ಒಂದು ರೀತಿ ಮನ್ಸಿಗೆ ಖುಷಿ ಅನ್ನಂಗೆ ಅನ್ನಿಸ್ತಿರ್ತೈತಿ. ಯಾಕಂದ್ರೆ ಒಂದಿನ ಏನು ಪಾಂಡವ್ರನ್ನ ನಾವು ಮಾಡಿ ರೆಡಿ ಮಾಡೋದ್ರಿಂದ ಅದು ಒಂದು ರೀತಿ ನಮಗೂ ಖುಷಿ ಅನ್ನಂಗಿರ್ತೈತಿ. ಅದಕ್ಕೆ ಯಾಕಂದ್ರೆ ಎಷ್ಟು ಮಾಡಕ್ಕೆ ಸಾಧ್ಯ ಆಗಿರತ್ತೆ ಅಷ್ಟನ್ನ ಮಾಡಕ್ಕೆ ಟ್ರೈ ಮಾಡಿರಿ. ಇನ್ನು ನೀವು ಯಾವ ರೀತಿ ಮಾಡಿದ್ರಿ ಅಂತ ಬೇಕಾದ್ರೆ ಫೋಟೋ ತೆಗೆದು ಕಮೆಂಟ್ ಮೂಲಕ ತಿಳಿಸ್ರಿ. ಇದು ಏನು ಮಲ್ಕೊಂಡಿದ್ದು?
ಕಳ್ಳ.
ಇದು
ಅಳವ್ರು ಮೊಸರು.
ಮೊಸರು ಮಾರಕೇನ?
ಬೇಸ ಕೊಟ್ಟವ್ರು ಬಾವಿ ಕಲ್ಲು.
ಇದು ಹಿಂಡಿಕಲ್ಲು,
ಹ್ಞೂ.
ಇದು ಬಾವಿ, ಇದು ಬಿಸುಕಲ್ಲು. ಇದೇನು?
ಮಜ್ಜಿಗೆ ಕಟ್ಟಾಕತ್ತಾರ.
ಹೇ ಅಲ್ಲ, ಇದು ಕುಟ್ಟಾಕತ್ತಾರ ಅದು.
ಒಲಕಿ.
ಹ್ಮ್ ಇದು ಒಣಕಿದು. ಇದು ಬಾವಿ. ಇದು ಬಾಣಂತಿ. ಓ, ಹಿಂಡಿಕಲ್ ಚಂದ ಐತೆ ನೋಡು. ಇವ್ರು ಕಳ್ಳ ಪೊಲೀಸ್. ಕುಳ್ಳು.
ಮೊಸರು ಮಾರೈತೆ.
ಎಲ್ಲದಕ್ಕೂ ಸಿಡ್ಸೋದನ? ಓಪ, ಸ್ನಾನ ಮಾಡಿದೆ? ಹಾಂ, ಹ್ಞೂ, ನಡಿ ಒಳಗೆ.